ಕಮ್ಮರ್ದಾಗ ಏನೋ ಮಾಡ್ತಾರಂತ
ಔಟ್ಪುಟ್ ಎಲ್ಲಿಗೂ ಇಲ್ಲ. ಅದ್ರ ಕಡೆ ಏನೋ ಸ್ಮೆಲ್ ನೋಡ್ರಿ.
ಸರ್ ಆ ಕಡೆ ಪೂರಾ
ಈಗ ನೋಡ್ರಿ, ಅದು ಹಾಕಿದ ಕಡೆ ಪೂರಾ ಸ್ಮೆಲ್ ಬರ್ತದೆ.
ಪೂರಾ.
ಅದು ಅಲ್ಲಿ ಏನು ಬೆಲೆ ಇಲ್ಲ ಈಗ ಡಾಕ್ಟರ್ ಅಲ್ಲಿ. ಅದು ಆ ಜಾಗದಾಗ ಈಗ ಒಂದ್ ಹತ್ತು ವರ್ಷ ಏನು ಬೆಳೆ ಪ್ಲೇನೇ ಇಲ್ಲ. ಈಗ ನಾವು ಹಿಂಗೆ ಕಡವಂತಿದ್ದವರು ಸುಮಾರು ಸಲ ಹೇಳಿದಾರ, ಹೋರಾಟ ಮಾಡ್ಯಾರ. ಎಂ ಎಲ್ ಅವ್ರು ಬಂದ್ ನೋಡ್ಯಾರ, ಎಂ ಎಲ್ ಸಿ ಅವ್ರು ಬಂದ್ ನೋಡ್ಯಾರ. ಅವ್ರ ಪಾಪ ಎಲ್ಲ ಸ್ಟ್ರೈಕ್ ಮಾಡ್ಯಾರ, ಎಲ್ಲ ಮಾಡ್ಯಾರ. ಮಗರ್ ಎಲ್ಲರೂ ಬರ್ಲತ್ತಿದ್ದೇವು, ಎಲ್ಲರೂ ಆಫೀಸ್ ಕಟ್ತಿದ್ದೆವು.
Pollution board also ಬಂದರ್ ಮೇಡಮ್ ಇಲ್ಲಿ.
ಅದ್- ಅದು ಏನ್ ಕೆಮಿಕಲ್ ಅದ ಅಂಬದು ಅದ್ರ ಟೆಸ್ಟಿಗೆ ಕೊಟ್ಟಿ ಆ ಫ್ಯಾಕ್ಟ್ರಿ ಮ್ಯಾಗ ನೀವು ಕ್ರಮ ತಗೊಂಡ್ರಿ ಅಂದ್ರೆ ಒಂದ್ ಏನಾರ ಆಯ್ತದ.
ಮೇಡಮ್ ಅವ್ರೆ.
ಟೆಸ್ಟಿಗೆ ಕೊಟ್ಟು ಕಳ್ಸ್ಲತ್ತೀರಿ, ಆ ರಿಪೋರ್ಟ್ ಹೊಂಟದ. ರಿಪೋರ್ಟ್ ಬಂದ್ರ ಮ್ಯಾಗ ನೀವ್ ಏನ್ ಮಾಡತ್ತೀರಿ ಅಂತ ತಹಸೀಲ್ದಾರ್ನು ಗೊತ್ತಿಲ್ಲ, ಎಂ ಎಲ್ ಎ ಗೊತ್ತಿಲ್ಲ, ಎಂ ಎಲ್ ಸಿನೂ ಗೊತ್ತಿಲ್ಲ.
ನಮ್ ಹೊಲ ಪೂರಾ ಹಾಳಾಗ್ ಹೋದ್ರಿ ಪೂರಾ ಬರ್ತೀನಿ.
ಸರ್, ಈಗ ಪೊಲ್ಯೂಷನ್ ಬೋರ್ಡ್ದವ್ರಿಗೆ ಕರಿತೀನಿ ಸರ್, ಕರೆದು ಸ್ಯಾಂಪ್ಲಿಂಗ್ ಮಾಡಕ್ಕೆ ಹೇಳ್ತೀನಿ.
ಈಗ ಏನಾಗ್ಯದ ಮೇಡಮ್, ಹಿಂಗ್ ಈ ರೀತಿ ನಾಲ್ಕೈದು ಸಲ ಆಯ್ತು ಆಗ್ತಾ ಐತೆ.
ಹಾಂ.
ಎಂ ಎಲ್ ಎ ಅವ್ರು ಬಂದ್ರು, ಎಂ ಎಲ್ ಸಿ ಅವ್ರು ಬಂದ್ರು, ಜನಪ್ರತಿನಿಧಿ ಎಲ್ಲರೂ ಬಂದ್ರು, ಊರಿನವರು ಮೆಂಬರ್ ಅಧ್ಯಕ್ಷರು ಎಲ್ಲ ಸ್ಟ್ರೈಕ್ ಮಾಡ್ರು, ಎಲ್ಲ ಮುಗ್ದೋಯ್ತು. ಈಗ ಯಾವ್ದು ಪಾಪ ಅನುಕೂಲ ಅವ್ರಿಗೆ ಮಾಡ್ಕೊಡ್ಬೇಕಲ್ಲ ನಾವೆಲ್ಲ ಸರ್ಕಾರ ವತಿನಿಂದ.
ತಗೋಬೋದು, ಪಾಯ್ಸನ್ ತಗೋಬೋದು ಅಂತ.
ಈಗ ಮೇಡಮ್ ಈಗ ಹೇಳ್ರಿ,
ಮೇಡಮ್ ಅವರೇ.
Yes sir,
ಮತ್ತದು ನೀವು ಟೆಸ್ಟ್ ಮಾಡಿದ್ರಲ್ಲ ಮೇಡಮ್, ಯಾವ ಕೆಮಿಕಲ್ ಫ್ಯಾಕ್ಟ್ರಿ ಅದ ಅಂತ will know it.
yes sir.
ಅದು ಆಗಿನ ಮ್ಯಾಗ ನೀವು ಅವ್ರಿಗೆ ಕೂಡಲೇ ಬಂದ್ ಮಾಡಿದ್ರಿ, ಏನಾರ ಮಾಡಿದ್ರಿ ಅಂದ್ರ ಮುಂದ್ ಬ್ಯಾರೆ ಮಾಡೋರು ಮಾಡಲ್ಲ.
Sir, A D ಅವ್ರಿಗೆ ಕರಿತೀನಿ ಸರ್. ಈ ಟೆಸ್ಟಿಂಗ್ ಸ್ಯಾಂಪಲ್ ಕೊಟ್ಟಿದಾಗ ಇಮಿಡಿಯೇಟ್ಲಿ ಸೋರ್ಸ್ ಆಫ್ ಲೀಕೇಜ್ ಎಲ್ಲಿಂದ ಅದ ಅಂತ ಐಡೆಂಟಿಫೈ ಮಾಡ್ತಾರೆ.
ಹಾ.
ಮಾಡಿ ರಿಪೋರ್ಟ್ ಫಾರ್ಟಿ ಏಟ್ ಅವರ್ಸ್ ಒಳಗೆ ರಿಪೋರ್ಟ್.
ಈಗ ಇದು ಏನಾಗ್ತದೆ ಮೇಡಮ್, ಇದು ಏನಾಗ್ತದೆ ಈಗ?
ಯಾವಾರ ಬೈ ಚಾನ್ಸ್ ತಿಂದು ಏನ್ರ ಆಯ್ತು ಭಾಳ.
ಇದೇ ಹಳ್ಳಕ್ ಹೋಯ್ತದ, ಇದೇ ಎಲ್ಲ ಬಾವಿಗೆ ಹೋಯ್ತದ, ಇದೇ ಎಲ್ಲ ಗಡವಂತಿದವ್ರು, ಮಾಣಿಕ್ ನಗರದವ್ರು, ಇವನ್ ಕಾರಂಜಾಗಿ ಬಿ ಹೋಯ್ತದ ಇದು.
ನಾನು ಎರಡು ಮೂರು ಆಸ್ಪತ್ರೆ ಸತ್ತವ.
ಅಂದ್ರೆ ಇಡೀ ಬೀದರ್ ಜಿಲ್ಲಾಕ್ ಎಲ್ಲರಿಗೆ ಇವೇ ನೀರ್ ಬರ್ತಾವ ಅಂತೀರಿ ನಾಳೆ.
ಸರಿ ಸರ್, ಎಡಿ ಅವರಿಗೆ.
ಮೇಡಮ್, ಸುಮಾರು ಹೋರಾಟ ಮಾಡಿದೇವ್ ಮೇಡಮ್ ನಾವ್. ಮತ್ತೆ ಉಪವಾಸ ಸತ್ಯಾಗ್ರಹ ನಿಮ್ದು ತಹಶೀಲ್ ಆಫೀಸ್ ಇದ್ರೆ ನಾವು ಊರವ್ರು ಎಲ್ಲ ನಾಲ್ಕು ಊರವ್ರು ಕೂಡ್ಬೇಕಾಗ್ತದೆ.
ರೆಡ್ ಝೋನ್ ಏರಿಯಾನೇ ಐತೆ ಸರ್ ಇದು. ನೀವು ಏನ್ ಬಿ ಮಾಡಿ.
ದಯವಿಟ್ಟು.
ಸರ್ ನೋಡ್ರಿ, ಮಾತಾಡಿ ಹೇಳ್ರಿ ಮೇಡಮ್, ಇಮಿಡಿಯೇಟ್ ಹೇಳ್ರಿ.